ಶ್ರೀ ಕಾಂತರಾಜ್ ಕೆ, ಮಾನ್ಯ ಉಪ ವಿಭಾಗೀಯ ದಂಡಾಧಿಕಾರಿಗಳು ತರೀಕೆರೆ, ಶ್ರೀ ವಿಶ್ವಜಿತ್ ಮೆಹ್ತಾ, ಮಾನ್ಯ ತಹಶೀಲ್ದಾರ್ ತರೀಕೆರೆ, ಶ್ರೀ ವಸಂತ್ ಕುಮಾರ್, ಅಧ್ಯಕ್ಷರು ಪುರಸಭೆ ತರೀಕೆರೆ, ಶ್ರೀ ಶಂಕರಪ್ಪ, ಮಾನ್ಯ ARTO Tarikere, Shri Ramachandra Naik, ಆರಕ್ಷಕ ನಿರೀಕ್ಷಕರು ತರೀಕೆರೆ, ಶ್ರೀ ಮಂಜುನಾಥ್, ಮೆಸ್ಕಾಂ ಅಧಿಕಾರಿ ತರೀಕೆರೆ, ಶ್ರೀ ಪ್ರಶಾಂತ್, ಮುಖ್ಯಾಧಿಕಾರಿಗಳು ಪುರಸಭೆ ತರೀಕೆರೆ, ಶ್ರೀ ಡಾಕ್ಟರ್ ದೇವೇಂದ್ರ ಪೈ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳು ತರೀಕೆರೆ, ಶ್ರೀ ಭಗವಾನ್, ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರು ತರೀಕೆರೆ ಹಾಗೂ ಕನ್ನಡ ಶ್ರೀ ಪ್ರಶಸ್ತಿ ವಿಜೇತರು, ಶ್ರೀ ಅಮ್ಜದ್ ಪಾಷಾ, ಜಾಮಿಯಾ ಮಸೀದಿ ಅಧ್ಯಕ್ಷರು ತರೀಕೆರೆ, ಶ್ರೀ ಅಸ್ಲಾಂ ಖಾನ್, ಮಾಜಿ ಸದಸ್ಯರು ತಾಲೂಕಾ ಪಂಚಾಯತ್ ತರೀಕೆರೆ. ಈ ಎಲ್ಲ ಗಣ್ಯರು ಕೂಡ ವೇದಿಕೆಯ ಮೇಲೆ ಆಗಮಿಸುವಂತೆ ವಿನಂತಿಸ್ತಾರೆ. ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದಂತಹ ರಮಣಯ್ಯ ಅವರು ಕೂಡ ಇಲ್ಲಿ ಇದ್ದೀರಿ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ದಯವಿಟ್ಟು ತಮ್ಮನ್ನ ಕೂಡ ತಮ್ಮ ಉಪಸ್ಥಿತಿಯನ್ನು ಗೌರವಿಸಿ ತಮ್ಮನ್ನ ವೇದಿಕೆ ಮೇಲೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದಾರೆ. ಶ್ರೀ ನಾಸಿರ್ ತಾಜ್, ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರು, ಶಾಮಿಯಾನ ಸಂಘ ಕೊಪ್ಪ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರ ಅಮೃತ ಹಸ್ತದಿಂದ ಕಾರ್ಯಕ್ರಮ ವಿದ್ಯುಕ್ತವಾಗಿ ಉದ್ಘಾಟನೆ ಆಗ್ತಾ ಇದೆ. ಎಲ್ಲ ಸಭಿಕರು ಒಮ್ಮೆ ಜೋರಾದ ಚಪ್ಪಾಳೆಗೆ ಈ ದಶಮಾನೋತ್ಸವದ ಕಾರ್ಯಕ್ರಮ ಹಾಗೂ ಕನ್ನಡ ನಿತ್ಯೋತ್ಸವದ ವೇದಿಕೆ ಕಾರ್ಯಕ್ರಮ, ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆಗೊಳಿಸುತ್ತಿರುವಂತಹ ಎಲ್ಲ ಗಣ್ಯರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ತಾವೆಲ್ಲರೂ ಕೂಡ ಈ ಸುಂದರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕಾಗಿ ವಿನಂತಿಸ್ತಾರೆ.